Janarakshaka ಸುದ್ದಿ ಮನೆಯಿಂದ ನಾಗರಾಜ್ BR. ನೋಡಿ, ನಮ್ಮ KR ಪುರ ಬೆನ್ನಿಗಾನಹಳ್ಳಿ ನಮ್ಮ ಕೆಚ್ಚೆದೆಯ ಕನ್ನಡಿಗರಿಗೆ ಹೆಸರುವಾಸಿ. ಇಲ್ಲಿ ನೋಡಿ, ಕರ್ನಾಟಕ ರಕ್ಷಣಾ ವೇದಿಕೆ ಇದೆ, ಇನ್ನು ಸುಮಾರು ಸಂಘಟನೆಗಳಿದೆ. ಇವು ಆಲ್ರೆಡಿ ಕನ್ನಡ ರಾಜ್ಯೋತ್ಸವ ಮಾಡಿ ಮುಗಿಸಿದೆ. ಆದರೆ ಇಲ್ಲಿ ಇನ್ನೊಂದು ಕನ್ನಡ ಚಳವಳಿ ವಾಟಾಳ್ ಪಕ್ಷದ್ದು ಇದೆ. ನೋಡಿ, ಈ ವಾಟಾಳ್ ಪಕ್ಷದ ನಾಯಕರಾದ ನಮ್ಮ ವಾಟಾಳ್ ನಾಗರಾಜ್ ರವರಿಗೆ ಒಂದು ವಿಗ್ರಹವನ್ನೇ ಕೆತ್ತನೆ ಮಾಡಿ ನಿಲ್ಲಿಸಿ ಅವರ ಒಂದು ಸ್ಟ್ಯಾಚ್ಯೂ ಅಂದರೆ ವಿಗ್ರಹಕ್ಕೆ ಹೂ ಮಾಲೆಗಳನ್ನು ಅರ್ಪಿಸಿ ಪುಷ್ಪಗಳಿಂದ ಅಲಂಕಾರ ತುಂಬ ವಿಜೃಂಭಣೆಯಿಂದ ಅಲಂಕಾರಗೊಂಡಿರುತ್ತೆ. ಅವರ ತಲೆಯ ಮೇಲೆ ನಮ್ಮ ಕನ್ನಡಾಂಬೆಯ ಬಾವುಟವನ್ನು ಹಾರಿಸಿ ಕನ್ನಡತನವನ್ನು ಮೆರೆದಿರುತ್ತಾರೆ. ಈ ದಿನ ಕನ್ನಡ ರಾಜ್ಯೋತ್ಸವವನ್ನು ಅದ್ಧೂರಿಯಾಗಿ ಮಾಡಿದ್ದಾರೆ. ನೋಡಿ, ಕನ್ನಡ ಚಳುವಳಿ ಪಕ್ಷ ನಾವು ನೋಡ್ಬೋದು. ಕನ್ನಡ ಚಳುವಳಿ ಪಕ್ಷ ಅಂದರೆ ಕನ್ನಡ ಚಳುವಳಿ ವಾಟಾಳ್ ನಾಗರಾಜ್ ಅವರ ಪಕ್ಷ ಕನ್ನಡ ರಾಜ್ಯೋತ್ಸವವನ್ನು ಅವರ ಅಭಿಮಾನಿಗಳು, ಅವರ ಕಾರ್ಯಕರ್ತರು ಈ ದಿನ ತುಂಬ ವಿಜೃಂಭಣೆಯಿಂದ ಮಾಡ್ತಾಯಿದ್ದಾರೆ. ತುಂಬ ವಿಜೃಂಭಣೆಯಿಂದ ನಾವು ಮಾಡ್ತಾಯಿದ್ದಾರೆ. ಅದನ್ನು ತಾವು ನೋಡ್ಬೋದು ವೀಕ್ಷಕರೇ. ನೋಡಿ, ನೋಡಿ, ಇವತ್ತು ನಮ್ಮ ಇಲ್ಲಿ ಸ್ಥಳೀಯರಾಗಿರ್ತಕ್ಕಂಥ ಕೆಚ್ಚದೆ ಕನ್ನಡಿಗರಾಗಿರ್ತಕ್ಕಂಥ ಸುಮಾರು ವರ್ಷಗಳಿಂದ ಎಷ್ಟೋ ಕನ್ನಡ ರಾಜ್ಯೋತ್ಸವಗಳನ್ನು ಭಾಗವಹಿಸಿ ಅದ್ಧೂರಿಯ ಈ ಒಂದು ಕನ್ನಡ ರಾಜ್ಯೋತ್ಸವಗಳಿಗೆ ವರ್ಷ ವರ್ಷ ಇವರು ಭಾಗವಹಿಸ್ತಾರೆ. ಇವರು ಕುಟುಂಬ ಸಮೇತವಾಗಿ ಭಾಗವಹಿಸ್ತಾರೆ. ಇವತ್ತು ಯಾವ ರೀತಿ ನಡೆದಿದೆ ಕನ್ನಡ ರಾಜ್ಯೋತ್ಸವ ಅಂತಂದ್ಬಿಟ್ಟು ಇವರೇ ಹೇಳ್ತಾರೆ. ಮುನ್ರಾಜ್ ಅವರಿಗೆ ನಮಸ್ಕಾರ ನಮ್ಮ ಚಾನಲಿಂದ.
ನಮಸ್ಕಾರ ನಮಸ್ಕಾರ.
ಸರ್, ಸರ್ ಹೆಂಗಿತ್ತು ಸರ್ ಇವತ್ತು ಕನ್ನಡ ರಾಜ್ಯೋತ್ಸವ?
ಇವತ್ತೇನೋ ವಿಶೇಷವಾಗಿ ಚೆನ್ನಾಗಿತ್ತು ಇವತ್ತು, ಒಳ್ಳೆ ವಿಜೃಂಭಣೆ ಆಗಿತ್ತು.
ಹಾಂ, ನಮ್ಮ ವಾಟಾಳ್ ನಾಗರಾಜ್ ಸಾಹೇಬರು ಬಂದಿದ್ರಾ?
ಅವ್ರು ನಾವು ನೋಡಿಲ್ಲ, ನಾವು ಬರೋಷ್ಟರಲ್ಲಿ ಹೋಗ್ಬಿಟ್ಟಿದ್ರು.
ಹೌದಾ? ಹಾಂ
ಕೊನೆ ಟೈಮಲ್ಲಿ ನಾವು ಈ ಕಡೆ ಬಂದಿದ್ವಿ, ನೋಡಿದ್ವಿ. ನಾವು ಸ್ವಲ್ಪ ಬಿಸಿ ಇರೋದ್ರಿಂದ ಈ ಕಡೆ ಬಂದು ನೋಡಿದ್ವಿ. ನಾವು ಕನ್ನಡ ರಾಜ್ಯೋತ್ಸವ ಪ್ರತಿ ವರ್ಷ ಈ ಥರ ಆಚರಣೆ ಎಲ್ಲ ಕಡೆ ನಡೀತಾ ಇರಬೇಕು. ತುಂಬ ವಿಜೃಂಭಣೆಯಿಂದ ನಡಿಬೇಕು. ನಾವು ಇದಕ್ಕೆಲ್ಲ ಪ್ರೋತ್ಸಾಹಿಸಬೇಕು. ನಾವಿಲ್ಲಿ ಕರ್ನಾಟಕದವರಾಗಿ ಇದ್ಕೊಂಡು ನಾವು ಇಲ್ಲಿ ಮಾತೃಭಾಷೆಗೆ ಪ್ರಶಂಸೆ ಇದು ಕೊಡಬೇಕು, ಹೆಚ್ಚಿನ ಇದು ಆದ್ಯತೆ ಕೊಡಬೇಕು.
ಹೆಚ್ಚಿನ ಆದ್ಯತೆ ಕೊಡ್ಬೇಕು.
ಆಮೇಲೆ ಜನರು ಎಲ್ಲರೂ ಇದಕ್ಕೆ ನಮ್ಮ ಕರ್ನಾಟಕದಲ್ಲಿ ಇದ್ಕೊಂಡು ಎಲ್ಲರೂ ಇದಕ್ಕೆ ಇದು ಮಾಡಬೇಕು, ಹೆಚ್ಚಾಗಿ ಮಾತಾಡಬೇಕು.
ಕನ್ನಡ ಹೆಚ್ಚಾಗಿ ಮಾತಾಡಿ. ಮತ್ತೆ ನಾವು ಕಾಲೇಜಲ್ಲಿ ಮತ್ತೆ ಹೊರಗಡೆ ಸ್ಕೂಲುಗಳಲ್ಲಿ ಹೋದಾಗ ಹೆಚ್ಚಿನ ಪೇರೆಂಟ್ಸು ಏನ್ ಮಾಡ್ತಾರೆ ಅಂದ್ರೆ ಇಂಗ್ಲಿಷಲ್ಲೇ ಮಾತಾಡ್ತಾರೆ.
ಹೌದು ಹೌದು
ಸೊ ಅದನ್ನ ಏನ್ ಮಾಡ್ಬೇಕಂದ್ರೆ ನಾವು ಹೆಚ್ಚಾಗಿ ನಮ್ ಕನ್ನಡನ ಮಾತಾಡೋದನ್ನ ಅವ್ರಿಗೆ ನಾವು ತಿಳಿ ಹೇಳ್ಬೇಕು. ಈಗ ಪ್ರಿನ್ಸಿಪಲ್, ಟೀಚರ್ಸ್ ಅಲ್ಲೇ ಹೋದಾಗ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗಿರೋದು, ನಾವು 25 ವರ್ಷದಿಂದ ಇರೋದ್ರಿಂದ ನಮ್ಮ ಮಕ್ಕಳು ಈಗ ನಾವು ಆಂಗ್ಲ ಭಾಷೆಯಲ್ಲೇ ಆಗ್ತೀವಿ ಅನ್ಕೊಳ್ಳಿ, ಅದು ಅನಿವಾರ್ಯ. ಬೆಂಗಳೂರಲ್ಲಿ ಇಂಗ್ಲಿಷ್ ಇರೋದು ಅನಿವಾರ್ಯ. ಹಾಗಾಗಿ ನಮ್ ಕನ್ನಡನ ನಾವ್ ಯಾವತ್ತೂ ಬಿಟ್ಕೊಡ್ಬಾರ್ದು.
ಹೌದು
ಒಂದಕ್ಕೆ ನಮ್ ಕನ್ನಡನ ಬೆಳೆಸ್ಬೇಕಂತಂದ್ರೆ ಒಂದು ಕಾಲೇಜ್ ಹತ್ರ ಹೋಗ್ಲಿ, ಒಂದ್ ಸ್ಕೂಲ್ ಹತ್ರ ಹೋಗ್ಲಿ, ಒಂದು ಮಾಲ್ ಅಲ್ಲಿ ಹೋಗ್ಲಿ, ಎಲ್ಲಾದ್ರೂ ಹೋಗ್ಲಿ ಸರ್, ನಾವ್ ಬೇರೆ ಸ್ಟೇಟಲ್ಲೆಲ್ಲ ನೋಡ್ತೀವಿ, ಅಲ್ಲಿ ಬಂದ್ರೆ ಅವರು ಅವ್ರವ್ರ ಭಾಷೆಗೆ ಅವ್ರು ಹೆಚ್ಚಾಗಿನ ಪ್ರಾಧಾನ್ಯತೆ ಕೊಡ್ತಾರೆ.
ಹೌದು, ಒತ್ತು ಕೊಡ್ತಾರೆ.
ಮತ್ತೆ ಇವಾಗ ನಾವು ಎಕ್ಸಾಂಪಲ್ ಹೇಳ್ತೀನಿ ಅಷ್ಟೇ, ನಾನು ಅದ್ರ ಬಗ್ಗೆ ಬೇರೆ ಭಾಷೆ ಈ ಭಾಷೆ ಅಂತ ನಾನು ಹೇಳ್ತಾ ಇಲ್ಲ.
ಹೌದು ಹೌದು. ಇಲ್ಲ ಇಲ್ಲ,
ಸೊ ಇವಾಗ ನಾವು ಆಂಧ್ರಾಗ ಹೋಗ್ತೀವಿ, ಹೈದ್ರಾಬಾದ್ಗೆ ಹೋದಾಗ ಅಲ್ಲಿ ತೆಲುಗಲ್ಲೇ ಮಾತಾಡ್ತಾರೆ, ತಮಿಳ್ನಾಡ್ಗೆ ಹೋದ್ರೆ ಅಲ್ಲಿ ತಮಿಳಲ್ಲೇ ಹೆಚ್ಚಾಗಿ ಮಾತಾಡ್ತಾರೆ. ನಮ್ ಕನ್ನಡ ಜನ ಯಾಕೆ ಇಂಗ್ಲೀಷಲ್ಲಿ ಹಿಂದಿಯಲ್ಲಿ ಮಾತಾಡೋದು?
ಯಾಕೆ ಮಾತಾಡಬಾರ್ದು,
ನಮ್ ಕನ್ನಡದಲ್ಲಿ ನಾವು ಮಾತಾಡೋಣ. ನಾವು ಇವಾಗ ಬೇರೆಯವರು ಹಿಂದಿಯ ಟೀಚರ್ ಇದ್ರುನು ಏನ್ ಮಾಡ್ತಾರೆ, ನಾವು ಇಂಗ್ಲೀಷಲ್ಲಿ ಮಾತಾಡಿದಾಗ ನಮ್ ಕನ್ನಡ ನಾವು ಬಿಟ್ಬಿಡ್ತೀವಿ.
ಬಿಟ್ಬಿಡ್ತೀವಿ.
ಸೊ ನಾವು ಕನ್ನಡದಲ್ಲಿ ಮಾತಾಡಿದಾಗ ಅವರು ಕಲೀತಾರೆ.
ಹೌದು
ಹಾಗಾಗಿ ದಯವಿಟ್ಟು ನಾನು ಕೇಳ್ಕೊಳ್ಳೋದೇನಂತಂದ್ರೆ ಎಲ್ಲಾ ಪೇರೆಂಟ್ಸ್ಗೂ ಎಲ್ಲರಿಗೂ ನಂದೊಂದು ಮನವಿ ಏನಂದ್ರೆ, ಏನ್ ಹೋದಾಗ ನಮ್ ಕನ್ನಡದವರು, ನಮ್ ಬ್ಯಾಂಗ್ಳೂರಲ್ಲಿರೋ ಹೊರಗಡೆ ಇರೋ ಯಾರಾದ್ರೂ ಫಸ್ಟ್ ನೀವು ಕನ್ನಡದಲ್ಲಿ ಮಾತಾಡಿ, ಅವ್ರಿಗೂ ಹೇಳಿ ಕನ್ನಡ ಕಲೀರಿ, ಕನ್ನಡ ಅವಾಗ ಅವರು ಅಭ್ಯಾಸ ಮಾಡ್ಕೊಂತಾರೆ. ಈಗ ನಾವ್ ಮಾಡಿಲ್ಲ ಅಂತಂದ್ರೆ ಅವ್ರ ಏನ್ ಮಾಡ್ತಾರೆ, ಇಂಗ್ಲೀಷಲ್ಲೇ ಮಾಡ್ತಾರೆ. ಅದಕ್ಕಾಗಿ ವರ್ಷ ವರ್ಷನೂ ನಾವು ಇಲ್ಲಿ ಕನ್ನಡ ರಾಜ್ಯೋತ್ಸವ ಅವೆಲ್ಲ ಸುಮ್ನೆ ಒಂದ್ ದಿನಕ್ ಮಾಡ್ಬಿಟ್ಟು ಕನ್ನಡ ರಾಜ್ಯೋತ್ಸವ ಮಾಡಿದ್ವಿ ಮುಗೀತು ಅನ್ನೋದಲ್ಲ. ನಮ್ಮೆಲ್ಲಾ ಕನ್ನಡಿಗರಿಗೆ ನಂದೊಂದ್ ಮನವಿ ಮಾಡ್ಕೊಳ್ತೀನಿ ಏನಂತಂದ್ರೆ, ನಾವು ಪ್ರತಿದಿನ ನಮ್ ಮಕ್ಳಿಗೆ ಆಗ್ಲಿ ಎಲ್ಲಾರ್ಗೇ ಆಗ್ಲಿ ನಾವು ಒಂದು ಸೆಂಟೆನ್ಸ್ ನಾವು ಇಂಗ್ಲೀಷಲ್ಲಿ ಮಾತಾಡೋದು ಅದಕ್ಕೆ ಏನ್ ಅರ್ಥ ಅಂತ ಅಂದ್ಬಿಟ್ಟು ನಾವು ಕನ್ನಡದಲ್ಲಿ ಮಾತಾಡ್ಸಿ, ಮನೇಲಿ ಕನ್ನಡನ ಹೆಚ್ಚಾಗಿ ಯೂಸ್ ಮಾಡಿ. ಈಗ ನೋಡಿ ನಮ್ಗೇನೇನೆ ಬಂದ್ಬಿಡುತ್ತೆ ಇಂಗ್ಲೀಷ್ ಪದಗಳು.
ಹೌದು ಹೌದು,
ಅದಕ್ಕಾಗಿ ದಯವಿಟ್ಟು ಕನ್ನಡ ರಾಜ್ಯೋತ್ಸವ ಮಾಡಿದ್ದು ಒಳ್ಳೇದೇ, ವರ್ಷ ವರ್ಷನೂ ಮಾಡೋದು ಒಳ್ಳೇದೇ. ಅದು ಒಂದು ದಿನ ಮಾಡ್ಬಿಟ್ಟು ಬಿಡೋದಲ್ಲ, ಪ್ರತಿ ಪ್ರತಿ ಕಾಪಾಡ್ಕೊಂಡ್ ಬನ್ನಿ, ಪ್ರತಿಯೊಬ್ರು ಮನೆಯಲ್ಲಿ ಮಾತಾಡಿ ಅಂತ ನಾಲ್ಕು ಮಾತುಗಳು ಆಡೋದಕ್ಕೆ ನೀವು ನನ್ಗೆ ಅವಕಾಶ ಮಾಡ್ಕೊಟ್ಟಿಗೆ ತುಂಬಾ ಧನ್ಯವಾದ.
ಕನ್ನಡನ ಹಂಗೆ ಕಾಪಾಡ್ಕೊಂಡು ಬರಬೇಕು ಅಂತ ಹೇಳ್ತೀರ ನೀವು. Okay, thank you, thank you sir. ನೀವು ಯಾವುದೋ ಮೆಟ್ರೋದ್ರಲ್ಲಿ ಬಗ್ಗೆ ತಾವು ಲಾಸ್ಟ್ ಟೈಮ್ ನಾವು ಒಂದು ಕಂಪ್ಲೇಂಟ್ ಮಾಡಿದರೆ, ಇಲ್ಲಿ ಕನ್ನಡ ಒಂದು ಫಲಕಗಳಿಲ್ಲ, ಬೇರೆ ರಾಜ್ಯದವ್ರನ್ನ ಕರ್ಕೊಂಬಂದಿಲ್ಲ, ಅವ್ರಿಗೆ ಏಜೆನ್ಸಿಗಳು ಕೊಡ್ತಾರೆ. ಈ ರೀತಿ ಆದಾಗ ನಮ್ಮ ಕನ್ನಡಿಗರಿಗೆ ಆ ಸ್ಥಳಾವಕಾಶ ಇರಲ್ಲ. ಮೆಟ್ರೋದಲ್ಲಿ ಯಾವ್ಯಾವ ರಾಜ್ಯದವರು ಬರ್ತಾರೆ, ಆದರೂ ಅವರು ಕನ್ನಡಕ್ಕೆ ಈಗ ಕನ್ನಡದ ನಾಮಫಲಕಗಳನ್ನು 60% ಕನ್ನಡ ಇರಬೇಕು ಅಂತಿದೆ, ಆ ಒಂದು ರೂಲ್ಸ್ ಫಾಲೋ ಮಾಡ್ತಾ ಇಲ್ಲ ಅಂತಾರೆ. ಅದಕ್ಕೆ ಅದ್ರ ಬಗ್ಗೆ ಏನಾದರೂ ಇವತ್ತು ನಮ್ಮ ವಾಟಳ್ ನಾಗರಾಜ್ ಅವರು ಕಂಪ್ಲೇಂಟ್ಸ್ ಏನಾದ್ರು ಬಂತಾ?
ಇಲ್ಲ, ಅವರು ಮಾಡ್ತಿದ್ದಾರೆ, ಕಂಪ್ಲೇಂಟ್ ಹಾಕಿದ್ದಾರೆ. ಆ್ಯಕ್ಚುಲಿ ಅದು ಆಗಬೇಕು, ಅನ್ವಯ ಆಗಬೇಕು. ಅದು ಎಲ್ಲ ಕಡೆ ಕನ್ನಡ ಅನ್ನೋದು ಇದಿರಬೇಕು. ಕನ್ನಡದಲ್ಲಿ ಫಸ್ಟ್ ಓದಿ ಎಲ್ರಿಗೂ ಅದು ಇದು ಆಗ್ಬೇಕು, ಅನ್ವಯ ಆಗಬೇಕು. ಅದು ನನ್ನ ಇದು ಪ್ರಕಾರ ಎಲ್ಲ ಕಡೆಯೂ ಕನ್ನಡದಲ್ಲೇ ಇರಬೇಕು. ನಾವು ಈಗ ಬೇರೆ ಸ್ಟೇಟ್ಗೆ ಹೋದರೆ ನಾವು ಅವ್ರ ಸ್ಟೇಟ್ನ ನಾವು ಇದು ಫಾಲೋ ಮಾಡ್ತೀವಿ. ಅದೇ ಥರ ಅವರು ಇಲ್ಲಿ ಬಂದಾಗ ಅವ್ರು ಕನ್ನಡ ಮಾತಾಡಬೇಕು.
Okay, thank you sir, thank
okay, ಇಷ್ಟು ಹೇಳಿ ನಾನು ಮುಗಿಸ್ತಾ ಇದ್ದೀನಿ. ಜೈ Karnataka ಮಾತೆ.
okay, thank you, thank you. ನೋಡಿ, ಹೋಗ್ತಾ ಹೋಗ್ತಾನೆ ಬೆಳ್ಳಿ ರಥದಲ್ಲಿ ಆರ್ಕೆಸ್ಟ್ರಾ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಷ್ಟೊಂದು ವಿಜೃಂಭಣೆಯಿಂದ ನಡೀತಾ ಇದೆ. ವಾಟಳ್ ನಾಗರಾಜ್ ಅವರು ಬಂದಿದ್ದಾರೆ. ಸರ್ ನಮಸ್ಕಾರ. ನೋಡಿ, ಎಷ್ಟೊಂದು ವಿಜೃಂಭಣೆಯಿಂದ ನಡೀತಾ ಇದೆ ಅಂದ್ರೆ ನಮ್ಮ ಮೈಸೂರು ಬ್ಯಾಂಕಿನಲ್ಲೂ ಕೂಡ ಇಷ್ಟೊಂದು ವಿಜೃಂಭಣೆ ಇಲ್ಲ. ನಮ್ಮ ನಾಗವಾರ ಪಾಳ್ಯದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಕುದುರೆಗಳಲ್ಲಿ ನೋಡಿ, ಕುದುರೆಗಳಲ್ಲಿ ಮೆರವಣಿಗೆ ನಮ್ಮ ಕನ್ನಡಿಗರು. ನೋಡಿ, ಎಷ್ಟೊಂದು ಕುದುರೆಗಳಿದೆ. ನಿಜವಾಗ್ಲೂ ಈ ಕುದುರೆಗಳು ನೋಡಿ, ಕುದುರೆ ಗಾಡಿ ನೋಡಿ ಎಷ್ಟೋ ವರ್ಷಗಳಾಗಿದೆ. ಆದರೆ ಹಿಂದಿನ ಸಂಸ್ಕೃತಿ, ನಮ್ಮ ಕನ್ನಡದ ಸಂಸ್ಕೃತಿ ಮರುಕಳಿಸ್ತಾ ಇದೆ ಅಂತ ಅನ್ಕೋಬೋದು ವೀಕ್ಷಕರೇ. ನೋಡಿ, ಈಗ ಶಾಲೆಯ ಮಕ್ಕಳು ವೇಷಧಾರಿಗಳಾಗಿ ವೇಷಗಳನ್ನು ಹಾಕಿಕೊಂಡು ನೋಡಿ, ಅಕ್ಕ ಮಹಾತಾಯಿ ನೋಡಿ, ಇವರು ಮೋಸ್ಟ್ಲಿ ಜೂನಿಯರ್ ವಾಟಳ್ ನಾಗರಾಜ್ ಅಂತ ಕಾಣಿಸ್ತಾರೆ.
ನೋಡಿ, ಇಷ್ಟೊಂದು ಅದ್ಧೂರಿಯಾಗಿ ರಾಜ್ಯದ ಯಾವ ಮೂಲೆಯಲ್ಲೂ ಕೂಡ ಮಾಡಿಲ್ಲ ಅಂತ ಅನ್ಕೋಬೋದು. ನೋಡಿ, ಎಷ್ಟು ಇತ್ತಿನ ಇಷ್ಟು ಈ ಕುದುರೆ ಗಾಡಿಗಳು, ಸಾರಿ ಎತ್ತಿನ ಗಾಡಿ ಅಂತ ನಾನು ಕುದುರೆ ಗಾಡಿಗಳು ಯಾವ ರೀತಿ ಇದೆ. ಮತ್ತು ಇವು ಆಟೋಗಳು ಕೂಡ ಪಾಲ್ಗೊಂಡಿದೆ. ಈಗ ಎಲ್ಲ ಆಟೋಗಳು ಇದಕ್ಕೆ ಪೊಲೀಸ್ ಎಸ್ಕಾರ್ಟು. ಎಲ್ಲ ಕನ್ನಡಿಗರ ತುಂಬು ಹೃದಯದಿಂದ ಕನ್ನಡದ ಭಕ್ತಿಯಿಂದ ನೋಡಿ, ಎಲ್ಲ ನಮ್ಮ ಕನ್ನಡಿಗರೇ ಒಳ್ಳೆಯ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ನಮ್ಮ ನಾಗವಾರಪಾಳ್ಯ, ಬೆನ್ಗಾನಹಳ್ಳಿ ಹತ್ರ ಇರುವಂಥ ನಾಗವಾರಪಾಳ್ಯ. ಇಲ್ಲಿ ಕನ್ನಡ ರಾಜ್ಯೋತ್ಸವ ಅಂದರೆ ಎಲ್ಲೆಲ್ಲಿಂದನೂ ಬರ್ತಾರೆ, ಅಷ್ಟೊಂದು ವಿಜೃಂಭಣೆಯಿಂದ ಮಾಡ್ತಾರೆ. ನೋಡಿ, ನೀವೇ ನೋಡ್ತಾ ಇದ್ದೀರ ಎಷ್ಟೊಂದು ಆಟೋಗಳು ಪಾಲ್ಗೊಳ್ತಾ ಇದೆ ಅಂದರೆ ಅಷ್ಟೊಂದು ಆಟೋಗಳು ಪಾಲ್ಗೊಳ್ತಾ ಇದೆ. ಕನ್ನಡದ ಮ್ಯಾಪನ್ನೇ ಹಾಕ್ಬಿಟ್ಟಿದ್ದಾರೆ ಮಿರರ್ಗೆ ಪಾಪ. ಈಗ ನೋಡಿ, ಬೆಮಲ್ ಸರ್ಕಲಲ್ಲಿ ಈ ಆಟೋಗಳೆಲ್ಲ ನಿಂತಿದೆ. ಈಗ ಮೆರವಣಿಗೆ ಬರ್ತಾ ಇದೆ. ವಾಟಳ್ ನಾಗರಾಜ್ ಅವರ ಅದ್ಧೂರಿ ಕನ್ನಡ ರಾಜ್ಯೋತ್ಸವ ಮೆರವಣಿಗೆಗೆ ಭಾಗವಹಿಸಲು ನೋಡಿ ಪಾಪ ಆಟೋದವರೆಲ್ಲ ಕ್ಲೀನಾಗಿ ಸಾಲಾಗಿ ನಿಂತ್ಕೊಂಡು ಭಕ್ತಿಪೂರ್ವಕವಾಗಿ ತಮ್ಮ ತಮ್ಮ ಆಟೋಗಳಿಗೆ ಒಂದು ಪುಷ್ಪಮಾಲೆಯನ್ನು ಅರ್ಪಿಸಿ ಒಳ್ಳೆಯ ಬ್ಯಾನರ್ಗಳನ್ನು ಕಟ್ಟಿ ಮಿಂಚುವಂತಹ ಮಾಡ್ತಾ ಇದ್ದಾರೆ. ಇದು ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಿದೆ. ವಿಷ್ಣುವರ್ಧನ್ದು ಅವ್ರ ಫ್ಯಾನ್ ಅಂತ ಕಾಣಿಸುತ್ತೆ. ಅವರು ಅಷ್ಟೇ ಅಲಂಕಾರ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಒಂದು ನಮ್ಮ ಕನ್ನಡದ ಶಾಲನ್ನು ಹಾಕ್ಕೊಂಡು ಕುಂತಿದ್ದಾರೆ ಚಾಲಕರು. Thank you. ನೋಡಿ ಇವ್ರದ್ದೆಲ್ಲ ಇಷ್ಟೊಂದು ಕನ್ನಡದ ಮ್ಯಾಪ್ ಮುಂದ್ಗಡೆ ಈ ಒಂದು ಕನ್ನಡಿಗೆ ಬರೀ ಕರ್ನಾಟಕದ ಮ್ಯಾಪ್ ಹಾಕಿ ಕನ್ನಡತನವನ್ನು ಮೆರೆದಿರುತ್ತಾರೆ ಇಂಥವರು. ಏನಪ್ಪ ಇವತ್ತು ಹೆಂಗಿದೆ ಕನ್ನಡ ರಾಜ್ಯೋತ್ಸವ?
ತುಂಬ ಅದ್ದೂರಿಯಾಗಿ ನಡೀತಿದೆ ಸರ್.
ಹೌದಾ?
ತುಂಬ ಅದ್ದೂರಿಯಾಗಿ.
ಹಾಂ ಹಾಂ ಹಾಂ. ಈಗ ನೀವು ಅದ್ರ ಹಿಂದೆ ಭಾಗವಹಿಸ್ತೀರಾ?
ಹೌದು ಸರ್.
ಹಾಂ ಹಾಂ. ಏನಪ್ಪ ಹೆಂಗಿದೆ ಕನ್ನಡ ರಾಜ್ಯೋತ್ಸವ ಹೇಳಪ್ಪ ನೀನು.
ಸರ್
ಪಾಪ ನಾಚಿಕೆ ಪಟ್ಕೊಂತಾರೆ, ಹುಡುಗರಿಗೆ ಭಯ.
ಸರ್, ನಾನು
ನೋಡಿ ಇವರೆಲ್ಲ ಚಾಲಕರು ಆಟೋದವರು.
ಎಲ್ಲ
ನೋಡಿ ಎಲ್ಲ ಚಾಲಕರು ಪಾಪ ಒಗ್ಗಟ್ಟಾಗಿ ಈ ಒಂದು ಏನು ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮೆರವಣಿಗೆಗೆ ಸಹಾಯ ಹಸ್ತ ನೀಡಿ ಅದರಲ್ಲಿ ಕೂಡ ಭಾಗಿಯಾಗಿ ಕನ್ನಡ ಮಾತೆಯ ಒಂದು ಇದಕ್ಕೆ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಏನಪ್ಪ ನಿಮ್ಮ ಹೆಸರು?
ಸ್ಪರ್ಶ ಅಂತ ಸರ್.
ಹೌದಾ? ನಿಮ್ಮದು ಚಾಲಕರ ಸಂಘ ಇದೆಯಾ?
ಹೌದು ಸರ್.
ಯಾವುದು?
ಕನ್ನಡ
ವಾಟಲ್ ಪಕ್ಷದವ್ರು ನೀವೆಲ್ಲ. ಇವತ್ತು ತುಂಬ ಅದ್ದೂರಿಯಾಗಿದೆ ನಾಗವಾರಪಾಳ್ಯದಲ್ಲಿ.
ಅದ್ದೂರಿಯಾಗಿ ನಡೀತಿದೆ sir.
Okay okay, thank you, thank you.
ನಾವೆಲ್ಲ ತಮ್ಮಂದ್ರಿ sir.
Okay okay, thanks ಅಪ್ಪ, thank you, thank you.
ಅಣ್ಣ ಅಂದ್ರೆ ನಮ್ಗೆ ಫುಲ್ ಖುಷಿ.
Okay okay okay.
ಅಣ್ಣ ನಮ್ಮ ಪ್ರಾಣ.
ಓಕೆ. ಈಗ ಸಮಯ ಅಭಾವದಿಂದ ವಾಟಾಳ್ ನಾಗರಾಜ್ ಅವರು ಹೊರಡ್ತಾ ಇದ್ದಾರೆ.
ಸರ್, ಎಲ್ಲ ಫುಲ್ ಕವರ್ ಆಗಬೇಕು.
ಸರ್ ನಮಸ್ಕಾರ.
ಮೊದಲೇ ಕೇಳಪ್ಪ ನೀವು ಒಂದು ನಿಮಿಷ.
ನಮಸ್ಕಾರ.
ನಾಡಿನ ಜನತೆಗೆ
ಹೇಳಿ ಸರ್.
ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಏನು ಈ ಡಿಸೆಂಬರಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತೀರಿ ಅಂದರೆ, ನಮ್ಮ ಕನ್ನಡ ಚಳವಳಿ ವಾಟಾಳ್ ಪಕ್ಷದಲ್ಲಿ ನಿರಂತರವಾಗಿ 30 ವರ್ಷ ಹೋರಾಟ ಮಾಡಿದಂಥ ನಮ್ಮ ಚಿಕ್ಕಪ್ಪರವರು ಮೊನ್ನೆ ತಾನೇ ನಿಧನ ಆಗಿದ್ದ ದಿನ. ಈಗಾಗಲೇ 12 ವರ್ಷ ತುಂಬಿ 13 ವರ್ಷ ಬಿದ್ದಿದೆ. ಹಾಗಾಗಿ ಸಾಹೇಬರ ಜೊತೆ ನಮ್ಮ ಕುಟುಂಬ, ವಾಟಾಳ್ ನಾಗರಾಜ್ ಸಾಹೇಬರ ಜೊತೆ ನಮ್ಮ ಕುಟುಂಬ 50 ವರ್ಷಗಳ ಕಾಲ ನಿರಂತರವಾಗಿ ಈ ಒಂದು ನಾಗವಾರಪಾಳ್ಯ ಭಾಗದಲ್ಲಿ, CV Ramanagar Nagavarapalya ಭಾಗದಲ್ಲಿ ರಾಜ್ಯೋತ್ಸವ ನಡೆಸ್ಕೊಂಡ್ ಬರ್ತಾ ಇದ್ರಿ. ನಮ್ಮೆಲ್ಲ ರಾಜ್ಯೋತ್ಸವಕ್ಕೆ ಸಹಕಾರ ಮಾಡ್ತಿರುವಂತಹ ಗಣೇಶ್ ರೆಡ್ಡಿರವರು, ಶ್ರೀಧರ್ ಅವರು, ಮತ್ತು ಪ್ರವೀಣ್ ರೆಡ್ಡಿರವರು, ಇನ್ನು ಆತ್ಮೀಯರು ಎಷ್ಟೋ ಜನ, ನಮ್ಮ ಲಕ್ಷ್ಮೀಮೂರ್ತಿರವರು, ಹಲವಾರು ನಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ನಾವು ಮಾಡೋದಕ್ಕೆ ಎಲ್ಲರ ಸಹಕಾರ, ಬೆಂಬಲ ಮತ್ತು ಪ್ರೋತ್ಸಾಹ ಇದೆ. ಕಾರ್ಯಕ್ರಮ ಇವತ್ತು ಇದೆ ಮತ್ತು ನಾಳೆನೂ ಇದೆ. ಇವತ್ತು ಇಲ್ಲಿ ನಮ್ಮ ನಾಗವಾರಪಾಳ್ಯ ಮುಖ್ಯ ರಸ್ತೆಯಿಂದ ಪ್ರಾರಂಭವಾಗಿ ಜಗದಾಸ್ಪುರ, ಮಲ್ಲೇಶ್ ಪಾಳ್ಯ, GN Palya, ಬೆಮ್ಮೆಯಲ್ಲು ಮತ್ತು NGF Nagavarapalya ಮುಖ್ಯ ರಸ್ತೆಗೆ ಹೋಗಿ ಈ ಒಂದು ಮೆರವಣಿಗೆ ಅಲ್ಲಿ ಮುಕ್ತಾಯವಾಗುತ್ತೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ನಾಳೆನೂ ಇನ್ನು ಕಾರ್ಯಕ್ರಮ ಇದೆ, ಅದು ಕೂಡ ನಾಳೆ ಯಶಸ್ವಿ ಆಗುತ್ತೆ. ಆ ದೇವರು ತಾಯಿ ಭುವನೇಶ್ವರಿ ನಮಗೆ ಇನ್ನೂ ಹೆಚ್ಚಾಗಿ ಮಾಡೋದಕ್ಕೆ ಶಕ್ತಿ ಕೊಡಲಿ ಅಂತ, ಅದೇ ರೀತಿಯಾಗಿ ನಮ್ಮ ಸಾಹೇಬರಿಗೆ ಇನ್ನೂ ಹೆಚ್ಚೆಚ್ಚಾಗಿ ಅವರು ಹೋರಾಟಗಳು ಮಾಡಲಿ, ನಮಗೆ ಬೆಂಬಲ ಕೊಡಲಿ ಅಂತ ಈ ಮೂಲಕ ಕೇಳ್ಕೊಂತೀರಿ. ಕನ್ನಡ ಚಳವಳಿ ವಾಟಾಳ್ ಪಕ್ಷ ಅಧ್ಯಕ್ಷರು, ಬೆಂಗಳೂರು ನಗರ.
ಸರ್ ಈಗ ಅದ್ದೂರಿಯಾಗಿ, ತುಂಬ ಅದ್ದೂರಿಯಾಗಿ ನಾವು ಮೈಸೂರು ಬ್ಯಾಂಕ್ ಹತ್ರನೂ ಬಂದಿದ್ವಿ, CM ಕೂಡ ಬಂದಿದ್ರು. ಆವತ್ತು ಕೂಡ ಅದ್ದೂರಿ ಆಗಿತ್ತು. ಆದರೆ ಆ ಅದ್ದೂರಿ ನೋಡಿ ನನಗೆ ಚಿಕಿತನಾದೆ. ಆದರೆ ಇವತ್ತು ನಮ್ಮ ನಾಗವಾರಪಾಳ್ಯದಲ್ಲಿ ಇವತ್ತು ನಾವು ಬೆಂಗಳೂರಿನಲ್ಲಿ ಹುಡುಕಿದ್ರೂ ಸಿಗಲ್ಲ ಏನದು ಕುದುರೆ ಗಾಡಿ. ಆ ಕುದುರೆ ಗಾಡಿಗಳನ್ನ ನೀವು ಯಾವ ರೀತಿ ಅರೇಂಜ್ ಮಾಡಿದಿರೋ ನಿಜವಾಗ್ಲೂ ನಮಗೆ ನಿಜವಾಗ್ಲೂ ನೀವು ಏನು ಬೇರೆ ರಾಜ್ಯದಿಂದ ಕರೆಸಿದ್ದೀರಾ ಇಲ್ಲ ಏನು ಅನ್ನೋದು ಗೊತ್ತಾಗುತ್ತೆ. ನಮ್ಮ ಬೆಂಗಳೂರಲ್ಲಿ ಇಷ್ಟೊಂದು ಕುದುರೆ ಗಾಡಿಗಳಿದೆ ಅಂತ ಕೂಡ ಗೊತ್ತಿಲ್ಲ. ಯಾವ ರೀತಿ ನೀವು ಇಷ್ಟೊಂದು ಅದ್ಧೂರಿಯಾಗಿ ಎವ್ರಿ ಇಯರ್ ಮಾಡ್ತೀರಾ? ಈ ವರ್ಷ ಏನಾದರೂ ಸ್ಪೆಷಲಾಗಿ ಮಾಡಿದ್ದೀರಾ?
ಇಲ್ಲ ಇಲ್ಲ, ಪ್ರತಿ ವರ್ಷವೂ ಇದೇ ರೀತಿಯಾಗಿ ಮಾಡ್ತೀರಿ. ಈ ಏನ್ ಕುದುರೆ ಗಾಡಿ ವಿಚಾರ ನೀವು ಮಾತಾಡಿದ್ರಲ್ಲ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕುದುರೆ ಗಾಡಿನ ಕಡೆಗಣಿಸಿದ್ದಾರೆ. ಇವರೆಲ್ಲ ಬೆಂಗಳೂರು ನಗರದಲ್ಲಿ ಇದ್ದಂಥವ್ರು. ಕುದುರೆ ಗಾಡಿ ಅದ್ಭುತವಾಗಿ ಈ ಕಾಲದಲ್ಲ, ಆ ಕಾಲದಿಂದ ಇದೆ. ಆದ್ರೆ ಈಗ ಮಾಡೋರೆಲ್ಲ ವಿಶೇಷವಾಗಿ ಕುದುರೆ ಗಾಡಿನ ಮರ್ತಿದ್ದಾರೆ. ರಾಜ್ಯೋತ್ಸವ ಮಾಡೋದೆಲ್ಲ ಮುಖ್ಯ, ನಮ್ಮ ಹಳೆಯ ಸೊಗಡುಗಳನ್ನ ನಾವು ಮಾಡೋದೇ ಮುಖ್ಯ. ಏನು ಈ ರಾಜ್ಯೋತ್ಸವ ಅನ್ನೋದು ನಾವು ನಿನ್ನ ಎಲ್ಲರಿಗೂ ನೆನಪು ಮಾಡೋ ಅಂಥದ್ದಲ್ಲ, ಪ್ರತಿಯೊಬ್ಬರು ಕನ್ನಡಿಗರಾಗ್ಲಿ ಅನ್ನೋದು ವಿಚಾರಕ್ಕೆ ಈ ಒಂದು ಎಲ್ಲಾ ಸೊಗಡು ಏನು ಈ ಹಳೆಯ ಸೊಗಡಿನಲ್ಲಿ ಮಾಡ್ತಾರುವಂತ ಕಾರ್ಯಕ್ರಮ ಇದೆ.
ಸರ್, ಮೈಸೂರಲ್ಲಿ ಮಾತ್ರ ಇದೆ, ಬೆಂಗಳೂರಲ್ಲಿ ಇಲ್ವೇ ಇಲ್ಲ ಸ್ಟ್ಯಾಂಡ್ಗಳೆಲ್ಲ. ಮೈಸೂರಲ್ಲಿ ಇನ್ನೂ ಕುದುರೆ ಗಾಡಿಗಳಿದೆ, ಬೆಂಗಳೂರಲ್ಲಿ ಇಲ್ವೇ ಇಲ್ಲ. ಇದಕ್ಕೇನು ಸರ್ ಕಾರಣ?
ಇಲ್ಲ, ನೀವು ಅನ್ಕೊಂತಾರದೇನು ಅಂದ್ರೆ ಇಲ್ಲಿನ ಜನ ಈಗ ಏನಂದ್ರೆ ಫ್ಯಾಷನ್ ಏನ್ ಹೇಳ್ತಾರೆ ಇಂಗ್ಲಿಷ್ ಅಲ್ಲಿ ಫ್ಯಾಷನ್ ಅಂತಾರೆ. ಹಂಗಾಗಿ ಎಲ್ಲವೂ ಹಳೆಯ ಸೊಗಡನ್ನು ಮರಿತಾ ಇದ್ದಾರೆ. ಇದನ್ನ ಮರಿಬೇಡಿ. ಈ ಎಲ್ಲವೂ ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ ಅನ್ನೋದಕ್ಕೋಸ್ಕರ, ನಮ್ಮ ಕಲೆ ಅನ್ನೋದಕ್ಕೋಸ್ಕರ ಇದನ್ನ ನಾವು ತಗೊಂಬಂದು ತೋರಿಸ್ತಾ ಇದ್ದೀವಿ.
ಇದು ರಾಜ್ಯಕ್ಕೆ ಮಾದರಿಯಾಗಿದೆ ಅಂತ ನಾನು ಹೇಳ್ತೀನಿ. ಎಲ್ಲೂ ಯಾವ ರಾಜ್ಯೋತ್ಸವದಲ್ಲೂ ಒಂದು ಈವನ್ನು ಕುದುರೆ ಗಾಡಿನ ನಾನೇನು ನೋಡಿಲ್ಲ. ಎಲ್ಲರೂ ವಿಜೃಂಭಣೆಯಾಗೆ ಮಾಡ್ತಾರೆ, ಆರ್ಕೆಸ್ಟ್ರಾ ಮಾಡ್ತಾರೆ, ಮೆರವಣಿಗೆ ಮಾಡ್ತಾರೆ, ಡ್ಯಾನ್ಸ್ ಆಡ್ತಾರೆ, ಕನ್ನಡದ ಹಾಡುಗಳು ಹೇಳ್ಕೊಂಡು ವಿಜೃಂಭಣೆನ ಮಾಡ್ತಾರೆ. ಬರೀ ಈ ಕುದುರೆ ಗಾಡಿಗಳದ್ದು ಇದು ರಾಜ್ಯಕ್ಕೆ ಮಾದರಿಯಾಗಿದೆ ಅಂತ ನಾನು ಹೇಳ್ತೀನಿ. ಅದಕ್ಕೇನು ಹೇಳ್ತೀರಾ?
ಈ ಮಾದರಿಗೆ ಕಾರಣನೇ ವಾಟಾಳ್ ನಾಗರಾಜ್ ಸಾಹೇಬ್ರೆ. ಯಾಕಂದ್ರೆ ಅವರು ವಿನೂತನ ಚಳವಳಿಯಲ್ಲಿ ಯಶಸ್ವಿ ಆದಂಥವ್ರು, ಅವರು ಮುಂಚೂಣಿ ಚಳವಳಿಗಾರರು. ನಿಮ್ಗೆಲ್ಲ ಗೊತ್ತಿರೋ ಪ್ರಕಾರ ಅವರು ಪ್ರಾಣಿ ಪ್ರಿಯರು. ಈ ಪ್ರಾಣಿಗಳನ್ನ ನಾವು ತರೋದಕ್ಕೆ ಕಾರಣಕರ್ತರಾದವರು ವಾಟಾಳ್ ನಾಗರಾಜ್ ಅವರು. ನಾವು ಇನ್ನ ಎತ್ತಿನ ಗಾಡಿ ಎಲ್ಲ ಬರ್ತಾ ಇತ್ತು. ಈಗ ಏನಾಗುತ್ತೆ ಅಂದ್ರೆ ಈ ರಸ್ತೆಯ ಥ್ರೂ ವ್ಯವಸ್ಥೆಯಿಂದ ಟ್ರಾಫಿಕ್ ಜಾಮ್ ಆಗುತ್ತೆ.
ಹೌದು ಹೌದು.
ಹಂಗಾಗಿ ನಾವು ಇವುಗಳು ಟ್ರಾಫಿಕ್ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹೌದು.
ಯಾವುದೋ ಒಂದು ಗಾಡಿಗಾದ್ರೆ ಬ್ರೇಕ್ ಹೊಡೆದ್ರೆ ನಿಲ್ಲುತ್ತೆ, ಈ ಗಾಡಿಗೆ ಬ್ರೇಕ್ ಇಲ್ಲ, ಮನುಷ್ಯನೇ ಕಂಟ್ರೋಲ್ ಮಾಡಬೇಕು.
ಹ್ಞೂ ಹೌದು.
ಹಂಗಾಗಿ ಎತ್ತಿನ ಗಾಡಿಗಳೆಲ್ಲ ಸ್ವಲ್ಪ ಸ್ಟಾಪ್ ಮಾಡಿದ್ರಿ. ಮುಂದಿನ ವರ್ಷಗಳಲ್ಲಿ ಎತ್ತಿನ ಗಾಡಿನೂ ಬರುತ್ತೆ, ಇನ್ನು ಹಲವು ಹಳೆಯ ಸೊಗಡುಗಳು ತರ್ತೀರಿ.
ಮತ್ತು ಇದೇ ಭಾಗದಲ್ಲೇ ನಿಮ್ಮದು ಮೆಟ್ರೋ ಬಂದಿದೆ.
ಇರಪ್ಪ.
ಈ ಮೆಟ್ರೋ ಹತ್ರ ನಾಮಫಲಕಗಳು 60% ಇರಬೇಕು ಅನ್ನೋ ಕಾನೂನಿದೆ. ನೀವು ಸುಮಾರು ನಾಮಫಲಕಗಳನ್ನ ಹಾಕ್ಸಿದ್ದೀರ ಮುಂಚೆ ಎಲ್ಲ. ಈಗ ಮೆಟ್ರೋದಲ್ಲಿ ಬೇರೆ ರಾಜ್ಯದವರು ಬರ್ತಾ ಇದ್ದಾರೆ, ಅವರಿಗೆ ಸಣ್ಣ ಪುಟ್ಟ ಅಂಗಡಿ ಅದು ಇದು ಇಟ್ಕೊಳ್ಳೋಕ್ಕೆ. ಆದರೆ ನಮ್ಮ ಕನ್ನಡಿಗರು ಮರೆ ಆಗ್ತಾರೆ. ಇದ್ರ ಬಗ್ಗೆ ನೀವೇನಾದರೂ ಹೋರಾಟ ಮಾಡ್ತೀರಾ, ಇಲ್ಲ ಬೇರೆ ಈ ಮೆಟ್ರೋದವ್ರಿಗೆ ಏನಾದರೂ ಎಚ್ಚರಿಕೆ ಕೊಡ್ತೀರಾ?
ನಾವೇನ್ ಹೇಳ್ತೀರಂದ್ರೆ ಈ ವಿಚಾರವಾಗಿ, ಮೆಟ್ರೋ ನಮ್ಮ ಹಣ, ಈ ಕನ್ನಡಿಗರ ಹಣ. ಮೆಟ್ರೋ ಏನಕ್ಕೆ ಮಾಡಿದಾರೆ ಅಂದ್ರೆ ಕನ್ನಡಿಗರು ಓಡಾಡೋದು, ಎಲ್ಲಾ ರಾಜ್ಯದವರು ಬರ್ಬೋದು, ಇರ್ಬೋದು, ನಾವು ಬೇಡ ಅಂತ ಹೇಳಲ್ಲ. ಭಾಷೆ ಫಸ್ಟು. ಭಾಷಾ ಪ್ರಾಂತಿಯಾಗಿ ಈಗ ಏನು ಏಕೀಕರಣ ಆಗಿ 69 ವರ್ಷ ಮೇಲೆ ಪಟ್ಟಿದೆ. ಇವತ್ತು ನಮ್ಮ ಕನ್ನಡ ರಾಜ್ಯೋತ್ಸವನ ನಾವು ಆಚರಿಸೋದು ಅವಶ್ಯಕತೆ ಇಲ್ಲ. ಬೇರೆ ರಾಜ್ಯದವರು ಇಲ್ಲಿ ಬಂದು ಅವರು ನಮ್ಮ ಭಾಷೆ ಕಲ್ತ್ಬಿಟ್ಟು ನಮ್ಮಂತೆ ಇರೋದಾದ್ರೆ ನಾವ್ಯಾಕೆ ಕನ್ನಡ ರಾಜ್ಯೋತ್ಸವ ಮಾಡಬೇಕು? ಕನ್ನಡ ರಾಜ್ಯೋತ್ಸವ ನಾವೆಲ್ಲ ಮನೇಲಿ ಕುತ್ಕೊಂಡು ಎಲ್ಲರೂ ಮನೆ ಮನೆಗೂ ಬಾವುಟ ಆಚರಿಸ್ಕೊಂಡು ಮನೆ ಮನೆಯಲ್ಲೂ ಕನ್ನಡ ಮಾತಾಡೋದಾದ್ರೆ ನಾವು ಕನ್ನಡ ರಾಜ್ಯೋತ್ಸವ ಮಾಡೋದೇ ಬೇಕಾಗಿಲ್ಲ. ಏನಾಗಿದೆ ಅಂದ್ರೆ ಈಗ ಎಚ್ಚರಿಕೆ ಕೊಡೋದಕ್ಕೆ ಇದು ರಾಜ್ಯೋತ್ಸವ. ಏನು ಎಚ್ಚರಿಕೆ ಅಂದ್ರೆ ಬೇರೆ ಭಾಷೆಯವರಿಗೆ, ಪರಭಾಷೆಗರಿಗೆ ಬಂದು ಇಲ್ಲಿ ಕನ್ನಡ ಭಾಷೆ ಅನ್ನೋದಿದೆ, ಕನ್ನಡಿಗರಿದ್ದಾರೆ, ಇದು ಕನ್ನಡ ರಾಜ್ಯ, ಕನ್ನಡ ಕಲೀರಿ, ಕನ್ನಡಕ್ಕೋಸ್ಕರ ಇರಿ ಅಂತೇಳಿ ನಾವು ಈ ಒಂದು ಎಚ್ಚರಿಕೆ ಕೊಡೋದಕ್ಕೆ ರಾಜ್ಯೋತ್ಸವ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಮೆಟ್ರೋದವ್ರಿಗೆ ಎಚ್ಚರಿಕೆ ಕೊಡೋದೇನು ಅಂದ್ರೆ, ಇದು ಕರ್ನಾಟಕ ರಾಜ್ಯ, ಇದು ಆಂಗ್ಲ ರಾಜ್ಯ ಅಲ್ಲ, ಇದು ನಮ್ಮ ರಾಜ್ಯ, ಕರ್ನಾಟಕ ರಾಜ್ಯ. ಹಂಗಾಗಿ ಏನ್ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸಾಹೇಬ್ರವರು ಆದೇಶ ಮಾಡಿದ್ದಾರೆ, 60%, 60% ಏನು ಕನ್ನಡ ಇರಬೇಕು ಅಂತ. 60% ಕನ್ನಡ ಮುಂದಿನ ದಿನಗಳಲ್ಲಿ ಮೆಟ್ರೋದವ್ರು ಹಾಕ್ಲೇಬೇಕಾಗುತ್ತೆ. ಇದು ಈ ಮೂಲಕ ಒತ್ತಡ ಮಾಡ್ತಾ ಇದ್ದೀರಿ.
ತಾವೇನಾದರೂ ಹೋಗಿ ನೋಡಿದ್ದೀರಾ? ಕೆಲವು ಮಳಿಗೆಗಳು ಹೊಸದಾಗಿ ಬಂದಿದೆ ಈಗ ಒಂದು ತಿಂಗಳಲ್ಲೇ. ನೀವು ಅಲ್ಲಿ ನೋಡಿ, ಬೋರ್ಡ್ಗಳೆಲ್ಲ ಬರೀ ಆಂಗ್ಲ ಭಾಷೆ ಇರುತ್ತೆ. ನಮ್ಮ ಕನ್ನಡಿಗರಾಗಿ ನಾವೇನೋ ಒಂದು ಕಾಫಿ ಕುಡಿಬೇಕು, ತಿಂಡಿ ತಿನ್ನಬೇಕು ಅಂದರೆ ನನಗೆ ಇಂಗ್ಲೀಷ್ ಬರಲ್ಲ. ಆದರೆ ಅಲ್ಲಿ ನೋಡಿದ್ರೆ ಬರೀ ಆಂಗ್ಲ ಭಾಷೆನೇ ಜಾಸ್ತಿ ಇರುತ್ತೆ. ಹೆಸರಿಗೆ ಮಾತ್ರ ಅವನು ಏನು ಹೆಸರಿಟ್ಟಿರ್ತಾನೋ ಮಳಿಗೆ ಹೆಸರು, ಅದು ಮಾತ್ರ ಕನ್ನಡದಲ್ಲಿರುತ್ತೆ.
ಈ ವಿಚಾರವಾಗಿ ನಾವೇನ್ ಹೇಳ್ತೀರಿ ಅಂದ್ರೆ, ಸರ್ಕಾರ 60% ಮಾಡಿದೆ, ಸರ್ಕಾರ ಕ್ರಮ ಕೈಗೊಳ್ಳುತ್ತೆ. ಸರ್ಕಾರ ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ಹೋರಾಟಗಾರರ ಎಲ್ಲ ರೊಚ್ಚಿಗೆದ್ದು ಮುಂದಿನ ದಿನಗಳಲ್ಲಿ ಮೆಟ್ರೋಗೆ ಮುತ್ತಿಗೆ ಹಾಕುವಂತ ಕಾರ್ಯಕ್ರಮ ಹಮ್ಮಿಕೊಳ್ತೀರಿ.
ಓಕೆ, ತುಂಬ thank you sir. ಇಷ್ಟೊತ್ತು ತಮ್ಮ ಚಾನಲ್ಗೆ ನೀವು ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ತಮಗೂ ಕೂಡ ಧನ್ಯವಾದಗಳು.
Okay okay okay
ಮಾಧ್ಯಮ ಮಿತ್ರರವರಿಗೆ ಈ ಮೂಲಕ ನಾವೇನ್ ತಿಳಿಸೋದಂದ್ರೆ, ಕನ್ನಡದ ಬಗ್ಗೆ ನಿಮ್ಗಿರೋ ಕಾಳಜಿಗೆ ನಾವು ಯಾವತ್ತೂ ಚಿರಋಣಿ.
okay okay
ಬನ್ನಿ ಬನ್ನಿ, ಎಲ್ಲರೂ ಬನ್ನಿ.
ಏ, ನಮ್ ಸಾಹೇಬ್ರದ್ದು ಒಂದು ಬೈಟ್ ತಗೊಂಡ್ರಿ.
ಬನ್ನಿ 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 ಸಾಹೇಬ್ರದ್ದು ಹೇಳಿ sir.
ಏ, ಇರ್ರಿ, ಇರ್ರಿ, ಮುಖ್ಯವಾಗಿ ಹೇಳ್ಬೇಕಾದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಕಾನೂನು ಸುವ್ಯವಸ್ಥೆ ಕಾಪಾಡ್ಕೊಂಡಿರುವಂತ ನಮ್ಮ ಬೈಪನಹಳ್ಳಿ ಆರಕ್ಷಕ ಠಾಣೆಯ ಸಿಬ್ಬಂದಿ ವರ್ಗದವರು ಎಲ್ರಿಗೂ ಈ ಒಂದು ಕನ್ನಡ ಚಳವಳಿ ವಾಟಾಳ್ ಪಕ್ಷದ ವತಿಯಿಂದ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೀನಿ. ಅದೇ ರೀತಿ ನಮ್ಮ ಜೀವನ್ ಭೀಮಾನಗರ್ ಏನು ಸಂಚಾರಿ ಪೊಲೀಸ್ನವರು, ಅವರು ಸಹ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟು ನಮ್ಮ ಜೊತೆಯಲ್ಲಿ ಬೆಂಬಲ ನಿಂತು ಕನ್ನಡಿಗರಿಗೋಸ್ಕರ ಸದಾ ನಿರಂತರವಾಗಿ ಕೆಲಸ ಮಾಡ್ತಾರಂಥವ್ರು. ಕನ್ನಡಿಗರಿಗೆ ಅಂತಲ್ಲ, ಸಾರ್ವಜನಿಕರ ಹಿತರಕ್ಷಣೆಗೋಸ್ಕರ ಆಗಿ ನಮ್ಮ ಏನು ಜೀವನ್ ಭೀಮಾನಗರ ಸಾರ್ವಜನಿಕ ಇದು ಸಂಚಾರಿ ಪೊಲೀಸ್ನವರು ವಿಭಾಗದವರು, ನಮ್ಮ ಪೊಲೀಸ್ನವರು ಬಹಳ ಶ್ರಮಪಟ್ಟು ನಮ್ಮ ಜೊತೆಯಲ್ಲಿ ಕೈ ಜೋಡಿಸಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹ ನಮ್ಮ ಕನ್ನಡ ಚಳವಳಿ ವಾಟಾಳ್ ಪಕ್ಷದ ವತಿಯಿಂದ ಧನ್ಯವಾದಗಳು.
okay, thank you sir, thank you.